ಅಯ್ಯ, ನಿಮ್ಮ ಶರಣರ ದಾಸೋಹಕ್ಕೆ ಎನ್ನ ತನು ಮನ ಧನವಲಸದಂತೆ ಮಾಡಯ್ಯ. ತನು ದಾಸೋಹಕ್ಕೆ ಉಂಬುವಂತೆ ಮಾಡು, ಮನ ದಾಸೋಹಕ್ಕೆ ಲೀಯವಹಂತೆ ಮಾಡು, ಧನ ದಾಸೋಹಕ್ಕೆ ಸವಿದು ನಿಮ್ಮ ಶರಣರ ಪ್ರಸಾದದಲ್ಲಿ ನಿರಂತರ ಆಡಿ ಹಾಡಿ ನೋಡಿ ಕೂಡಿ ಭಾವಿಸಿ ಸುಖಿಸಿ ಪರಿಣಾಮಿಸುವಂತೆ ಮಾಡು ಕೂಡಲ ಸಂಗಮ ದೇವ. ಹೌದು, ದಾಸೋಹದಲ್ಲಿ ತನ್ನ ಜೀವನವನ್ನೇ ಸಮರ್ಪಿಸಿ ದಾಸೋಹ ಭಾವದಿಂದ ಬದುಕನ್ನ ಬಸಿದು ಇಡೀ ಜಗತ್ತಿಗೆ ಬೆಳಕಾದಂಥ ತಾಯಿ ವರದಾನಿ ಮಹಾನ್ ದಾಸೋಹಿ ಗುಡ್ಡಾಪುರದ ದಾನಮ್ಮ ತಾಯಿಯ ಬಗ್ಗೆ ನಾವಿವತ್ತು ಹೇಳೋಣ, ಆಕೆಯನ್ನ ಸ್ಮರಿಸೋಣ. ದಾನಮ್ಮ ತಾಯಿಯ ಬಾಲ್ಯ ಹೆಂಗಿತ್ತು, ಆ ಲಿಂಗಮ್ಮ ಬೆಳೆದ ಬಗೆ ಎಂಥದ್ದು ಅನ್ನೋದನ್ನ ಹೇಳುವ ಪುಣ್ಯದ ಕೆಲಸ ನಾನಿವತ್ತು ಮಾಡ್ಲಿಕತ್ತೀನಿ. ಎಲ್ರಿಗೂ ನಮಸ್ಕಾರ. ಇವತ್ತು ಮಹಾನ್ ಶಿವಶರಣೆಯರ ಸಾಲಿನೊಳಗ ದಿಟ್ಟ ಶರಣೆಯಾಗಿ ನಿಲ್ಲುವ ಗುಡ್ಡಾಪುರದ ದಾನಮ್ಮರ ಬದುಕಿನ ಕಥೆಯನ್ನ ಕೇಳೋಣಂತ. ಇದು ಕಥೆ ಅಲ್ಲ, ವಾಸ್ತವ. ಇದು ಸತ್ಯ ಸಂಗತಿ. ಇದು ನಿಜಕ್ಕೂ ನಡೆದದ್ದು. ಶರಣರದ್ದು ಯಾವುದು ಕಥೆಗಳಲ್ಲ, ಅವರ ಬದುಕೇ ಒಂದು ರೀತಿಯ ಕಥೆ, ಪಾಠ, ಅದೊಂದು ಶಕ್ತಿ, ಅದೊಂದು ಚರಿತ್ರೆ, ಅದೊಂದು ಬೆಳಕು ನಮ್ಮೆಲ್ಲರಿಗೂ. ಹೌದು, 12ನೇ ಶತಮಾನದೊಳಗ ಸಮಾಜದೊಳಗಿದ್ದಂಥ ಅದೆಷ್ಟೋ ಅನಿಷ್ಟ ಪದ್ಧತಿಗಳು, ಮೂಢನಂಬಿಕೆಗಳು, ಮೇಲು ಕೀಳು ಅನ್ನೋ ಭೇದ ಭಾವಗಳು, ಹೆಣ್ಣು ಗಂಡು ಅನ್ನೋ ತಾರತಮ್ಯಗಳು, ಶ್ರೇಷ್ಠರು ಕನಿಷ್ಠರು ಅನ್ನೋ ಮೌಢ್ಯ ನಂಬಿಕೆಗಳು ತುಂಬಿ ತುಳುಕಾಡ್ಲಿಕತ್ತಿದ್ವು. ಅವಾಗ ಅದಕ್ಕೆಲ್ಲ ನೋಡಿ ನೊಂದು ಇವುಗಳಿಗೆ ಮುಕ್ತಿ ನೀಡಬೇಕು ಅಂತ ಹೇಳಿ ಶರಣರು ತಮ್ಮ ಬದುಕನ್ನೇ ಸವೆಸ್ಕೊಂಡ್ರು. ಸಮಾಜವನ್ನ ತಿದ್ದುವಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡ್ರು. ಸಮಾಜಕ್ಕ ಒಂದು ಜ್ಯೋತಿಯಾಗಿ ಬೆಳಕಾಗಿ ನಿಂತವರು ಶರಣರು. ಅಂತ ಶರಣರ ಸಾಲಿನೊಳಗ ಸಾಕಷ್ಟು ಶರಣೆಯರೂ ಇದ್ದಾರ, ಶರಣರು ಇದ್ದಾರ. ಶರಣೆಯರು ಅಂದ್ಕೂಡಲೇ ನಮಗ್ ಮುಖ್ಯವಾಗಿ ನೆನಪಿಗೆ ಬರುವುದು ಅಕ್ಕ ಮಹಾದೇವಿ, ಅಕ್ಕ ನಾಗಮ್ಮ, ನೀಲಾಂಬಿಕೆ, ಗಂಗಾಂಬಿಕೆ, ಮುಕ್ತಾಯಕ್ಕ, ಬೋಂತಾದೇವಿ, ಮೋಳಿಗೆ ಮಹಾದೇವಿ, ಹಿಂಗೆ ಸಾಕಷ್ಟು ಜನರು ಬರ್ತಾರ. ಇವರೆಲ್ಲರೂ ವಚನಗಳನ್ನ ರಚಿಸಿ ವಚನಗಳ ಮುಖಾಂತರ ಸಮಾಜದ ಓರೆ ಕೋರೆಗಳನ್ನ ತಿದ್ಲಿಕ್ಕೆ ಪ್ರಯತ್ನ ಪಟ್ರ ಗುಡ್ಡಾಪುರದ ದಾನಮ್ಮ ತಾಯಿ ಅವರುಗಳು ಬರೆದೆಲ್ಲ ವಚನಗಳನ್ನ ಹಾಡಿ ಪಾಡಿ ಜನರ ದುಃಖ ದುಮ್ಮಾನಗಳಿಗೆ ಪ್ರಾಯಶ್ಚಿತ್ತಗಳಿಗೆ ತಪ್ಪುಗಳಿಗೆ ತಿದ್ದಿ ಓರೆ ಕೋರೆಗಳನ್ನ ತಿದ್ದಿ ಅವರ ಕಣ್ಣೊರೆಸುವ ಕೆಲಸ ಮಾಡ್ತಾಳ. ಈ ವಚನಗಳನ್ನ ಹಾಡಿ ಅರ್ಥೈಸಿ ಅವರ ಬದುಕಿಗೆ ದಾರಿ ದೀಪ ಆಗ್ತಾಳ. ಅಂತ ಶರಣೆ ಲಿಂಗಮ್ಮಳ ಬದುಕಿನ ಕತೆ, ಅವಳ ಬಾಲ್ಯದ ಕತೆ. ಅಕ್ಕ ಮಹಾದೇವಿ ತನಗಲ್ಲದ ತನ್ನ ಇಷ್ಟಕ್ಕೆ ಇಲ್ಲದಂಥ ಗಂಡನನ್ನ ಧಿಕ್ಕರಿಸಿ ಮಲ್ಲಿಕಾರ್ಜುನನೇ ನನ್ನ ಗಂಡ ಅಂತ ಹೇಳಿ ವೀರ ವೈರಾಗಿಣಿಯಾಗಿ ತನ್ನನ್ನು ತಾನು ಶರಣೆಯಾಗಿ ವಚನ ರಚನೆಯ ಮುಖಾಂತರ ಸಮಾಜದ ಓರೆ ಕೋರೆಗಳನ್ನ ತಿದ್ಲಿಕ್ಕೆ ಪ್ರಯತ್ನ ಪಟ್ರ, ದಾನಮ್ಮ ತಾಯಿ ಸಂಸಾರದೊಳಗಿದ್ದೂ ಇಲ್ಲದಂತಿದ್ದು ತನ್ನ ಮನಸ್ಸಿಗೆ ಇಚ್ಛೆ, ತನ್ನ ಇಚ್ಛೆಗೆ ಒಪ್ಪುವಂತ ಪತಿಯನ್ನ ಪಡೆದು ಸೋಮನಾಥನ ಒಡಗೂಡಿ ಸಮಾಜ ಸೇವೆಗೆ ತನ್ನನ್ನ ತಾನು ಸವೆಸಿಕೊಂಡು ತನ್ನ ಬದುಕನ್ನ ಸಮರ್ಪಣಾ ಭಾವದಿಂದ ಬದುಕಿ ಜೀವಿಸಿ ತನ್ನ ಜೀವಿತಾವಧಿಯಲ್ಲೇ ದೇವತೆ ಅಂತ ಅನ್ಸ್ಕೊಂಡು ಜನರಿಂದ ಪೂಜೆಗೆ ಒಳಗಾದಂತ ದಿಟ್ಟ ಶರಣೆ ತಾಯಿ ಗುಡ್ಡಾಪುರದ ದಾನಮ್ಮ. ಮಹಾರಾಷ್ಟ್ರ ರಾಜ್ಯದ ಒಂದು ಸಣ್ಣ ಊರು ಉಮ್ರಾಣಿ. ಅಲ್ಲಿ ಒಬ್ಬ ದಂಪತಿಗಳಿರ್ತಾರ, ಅನಂತರಾಯರು ಮತ್ತು ಶಿರಸಮ್ಮ. ಅವರ ವೃತ್ತಿ ಪತ್ತಾರಿಕೆ, ವಿಶ್ವಕರ್ಮ ಜನಾಂಗದವರು. ಅನಂತರಾಯರು ಬಹಳ ಚಂದ ಕುಶಲ ಕೆಲಸಗಳೊಳಗೆ ತಮ್ಮನ್ನ ತಾವು ತೊಡಗಿಸಿಕೊಳ್ತಿರ್ತಾರ. ಶಿರಸಮ್ಮ ಕೂಡ ದೈವ ಭಕ್ತೆ, ದಿನಾಲು ಪೂಜೆ ಮಾಡುವುದು, ಅನಂತರಾಯರಿಗೆ ಪೂರಕವಾಗಿ ಅವರ ಇಷ್ಟ ಕಷ್ಟಗಳೊಳಗೆ ತಮ್ಮನ್ನ ತಾವು ತೊಡಗಿಸಿಕೊಂಡು ಬದುಕ್ತಿರ್ತಾರೆ. ಮದುವೆಯಾಗಿ ಸುಮಾರು ಒಂದು 8, 9, 10 ವರ್ಷಗಳಾದರೂ ಸಂತಾನ ಭಾಗ್ಯ ಆಗಿರಲ್ಲ. ಎಲ್ಲರಿಗೂ ಮಗು ಬೇಕು ಅನ್ನೋ ಆಸೆ ಇರುವುದು ಸಹಜ, ಹಾಗೆ ಈ ದಂಪತಿಗಳಿಗೂ ಇರ್ತದ. ಸುತ್ತಮುತ್ತಲಿನ ಮಂದೆಲ್ಲ, ಓಣಾಗಿನವರೆಲ್ಲ ಪಾಪ ಎಷ್ಟು ಚಂದ ಅದಾರ ಗಂಡ ಹೆಂಡತಿ, ಆದ್ರೆ ಇನ್ನ ಮಕ್ಕಳಾಗಿಲ್ಲ ನೋಡು ಅನ್ನೋ ಕನಿಕರ ತೋರಿಸ್ತಿರ್ತಾರೆ. ಅದರಿಂದ ಅವ್ರ ಮನ್ಸಿಗೆ ಭಾಳ ತ್ರಾಸ ಆಗ್ತಿರ್ತದ. ಆದ್ರೂ ಶರಣ ದಂಪತಿಗಳು ಅದನ್ನ ಏನ್ ಮಾಡ್ಲಿಕ್ಕೆ ಆಗಲ್ಲ, ಎಲ್ಲ ದೇವ್ರ ಮೇಲೆ ಭಾರ ಹಾಕಿದ್ರ ಆಯ್ತು ಅಂತ ಹೇಳಿ ನಿತ್ಯ ಶಿವ ಪೂಜೆ ಮಾಡ್ಕೊಳ್ಳೋದು, ಲಿಂಗ ಪೂಜೆ ಮಾಡ್ಕೊಳ್ಳೋದು, ದಿನಾಲು ಅವ್ರ ಊರು ದೇವ್ರಿಗೆ ಹೋಗೋದು, ದೇವ್ರ ದರ್ಶನ ಮಾಡೋದು, ಅಲ್ಲಿ ತಮ್ಮ ಅಳಲನ್ನ ತೋಡ್ಕೊಳ್ಳೋದು ಮಾಡ್ತಿರ್ತಾರೆ. ಹಿಂಗೆ 10 ವರ್ಷಗಳಾಗ್ತಾವ. ಒಂದು ದಿನ ಇವ್ರ ಭಕ್ತಿಗೆ ನೊಂದು, ಎಲ್ಲರಿಗೂ ಒಂದು ಟೈಮ್ ಬರ್ತದಲ್ಲ, ಸಮಯ ಬರೋ ತನಕ ಕಾಯ್ಬೇಕು. ಶಿರ್ಸಮ್ಮ ಭಾಳ ನೊಂದಿರ್ತಾರ. ಅವತ್ತ ಶ್ರೀಶೈಲದಿಂದ ಒಬ್ಬ ಜಂಗಮ ಅವ್ರ ಊರಿಗೆ ಬಂದಿರ್ತಾರ, ಅದೇ ವೀರಮಲ್ಲಯ್ಯನ ಗುಡಿಗೆ. ವೀರಮಲ್ಲಯ್ಯನ ಗುಡಿಗೆ ಬಂದಂಗೆ ಇದೇ ಮಲ್ಲಯ್ಯನ ಕಂಬಿ ಹೊತ್ಕೊಂಡು ಬಂದು ಇಳಿದು ಅದೇ ಕುಂತಿರ್ತಾರ. ಅವರಿಗೆ ಶಿರ್ಸಮ್ಮನ ದರ್ಶನ ಆಗ್ತದ. ಅವ್ರಿಗೆ ನಮಸ್ಕಾರ ಮಾಡ್ತಾಳ ತಾಯಿ. ಯಾಕವ್ವ ಯಾಕೆ ನೊಂದಿ, ನಿನ್ನ ಇಷ್ಟಾರ್ಥಗಳೆಲ್ಲ ಆದಷ್ಟು ಬೇಗ ಈಡೇರ್ತಾವ ತಗೋ ಅಂತ ಆ ಸ್ವಾಮಿ ಹೇಳ್ತಾರೆ ಜಂಗಮ್ರು. ಈಕೆಗೆ ಒಂಥರ ಖುಷಿ ಆಗ್ತದ. ಮುಂದೆ ಸ್ವಲ್ಪ ದಿನದೊಳಗ ಗರ್ಭಿಣಿ ಆಗ್ತಾಳೆ ಶಿರಸಮ್ಮ. ಅವತ್ತಿನಿಂದ ಪ್ರತಿನಿತ್ಯ ಎರಡೂ ಹೊತ್ತು ದೇವಸ್ಥಾನಕ್ಕೆ ಹೋಗೋದು, ಅಲ್ಲಿನ ವಚನ ಪಠಣಗಳನ್ನ ಆಲಿಸೋದು, ತಾನೂ ವಚನಗಳನ್ನ ಹೇಳೋದು, ಭಕ್ತಿಗೀತೆಗಳನ್ನ ಕೇಳೋದು, ನಿತ್ಯ ಪೂಜೆ ಮಾಡೋದು, ನನ್ನೊಳಗ ಅಂಥ ದೇವ ಸ್ವರೂಪಿ ಮಗುನೇ ಹುಟ್ಲಿ ಅಂತ ಹೇಳಿ ದಿನ ಪ್ರಾರ್ಥಿಸ್ತಿರ್ತಾಳೆ. ಬಸುರಿಯ ಬಯಕೆಗಳು ಈಡೇರ್ಕೊಂತ ಈಡೇರ್ಕೊಂತ ನವಮಾಸಗಳು ತುಂಬಿ ಒಂದು ಸುಂದರವಾದ ಹೆಣ್ಣು ಮಗು ಜನನ ಆಗ್ತದ.
ಬಹಳ ಹುಟ್ಟಿದ ಕೂಡಲೇ ಎಲ್ಲಾ ಮಕ್ಕಳು ಸುಂದರವಾಗಿನೇ ಇರ್ತಾವ. ಈ ತಾಯಿಯನ್ನ ನೋಡಿದಾಗ ಏನೋ ಒಂದು ಭಕ್ತಿ ಭಾವ ಮೂಡ್ತದ. ಆ ಹಸುಳೆ ಒಳಗ ಆ ಹಸುಳೆಯ ಕಂಗಳು ಕಂಗೊಳಿಸ್ತಿರ್ತಾವ. ಬಹಳ ಸೊಗಸಾಗಿ ಕೃಷ್ಣ ಸುಂದರೆಯ ರೀತಿ ಇರ್ತಾಳ ಲಿಂಗಮ್ಮ. ನಮಗ ಲಿಂಗ ಶಿವನ ನಾವು ಹೋಗ್ತೀವಲ್ಲ ಮಲ್ಲಯ್ಯನ ಗುಡಿ ಒಳಗಿನ ಲಿಂಗದ ಆಶೀರ್ವಾದದ ಫಲವಾಗಿಯೇ ನಮಗೆ ಈ ಮಗು ಹುಟ್ಟ್ಯಾಳ ಅಂತ ಹೇಳಿ ಅನಂತರಾಯರು ಆಕೆಯನ್ನ ಲಿಂಗಮ್ಮ ಲಿಂಗಮ್ಮ ಅಂತ ಕರೀತಾರ. ಊರಿಗೆಲ್ಲ ಸಿಹಿ ಹಂಚ್ತಾರ. ಮೌನವಾಗಿದ್ದ ಮನೆಯೊಳಗ ಲಿಂಗಮ್ಮಳ ಅಳು ನಗು ಸದ್ದು ಮಾಡ್ತದ. ಖುಷಿ ಖುಷಿಯಾಗಿ ಆಡ್ತಾರ, ಹಾಡ್ತಾರ. ಮಗಳನ್ನ ಬೇಕು ಬೇಡಗಳನ್ನ ಎಲ್ಲವನ್ನ ಮಗಳಿಗಾಗಿ ತಮ್ಮ ಬದುಕನ್ನ ಮುಡುಪಾಗಿಡ್ತಾರ. ಆಕೆ ಹೇಳಿದ್ದೆಲ್ಲವನ್ನ ಮಾಡ್ತಿರ್ತಾರ. ಆಕೆ ಇಷ್ಟಕ್ಕನುಸಾರವಾಗಿ ದಂಪತಿಗಳಿಬ್ಬರು ತಮ್ಮ ಬದುಕನ್ನ ನಡೆಸ್ತಿರ್ತಾರ. ತಾಯಿ ಹಾಡ್ತಾಳ, ಮಗಳಿಗಾಗಿ ಜೋಗುಳ ಹಾಡ್ತಾಳ. ಆಚಾರಕ್ಕರ ಸಾಗು, ನೀತಿಗೆ ಪ್ರಭುವಾಗು, ಮಾತಿನೊಳು ಚೂಡಾಮಣಿಯಾಗು, ಜಗಕ್ಕೆಲ್ಲ ಜ್ಯೋತಿಯಾಗು ನನ್ನ ಕಂದಾನಿ, ಜಗಕ್ಕೆಲ್ಲ ಜ್ಯೋತಿಯಾಗು ಅಂತ ಶಿರ್ಸಮ್ಮ ಲಿಂಗಮ್ಮನವ್ರ ಕಿವ್ಯಾಗ ಹಾಡ್ತಿರ್ತಾರ. ಅದನ್ನೆಲ್ಲ ಕೇಳ್ಕೊಂತ ಕೇಳ್ಕೊಂತ ಮಗು ಬೆಳೀತದ, ದೊಡ್ಡದಾಗ್ತದ. ಓಣ್ಯಾಗ ಎಲ್ಲ ಮಕ್ಕಳ ಜೊತೆ ಬೆರೀತಾಳ. ಲಿಂಗಮ್ಮ ತನ್ನ ಬಾಲ್ಯದೊಳಗೆ ಹೆಂಗಿರ್ತಾಳ ಅಂತಂದ್ರೆ ಓಣ್ಯಾಗಿನ ಮಕ್ಕಳಿಗೆಲ್ಲ ಕರ್ಕೊಳ್ಳೋದು, ಮಣ್ಣು ತಗೊಳ್ಳೋದು, ಅದಕ್ಕೆ ಲಿಂಗ ಮಾಡೋದು, ಅದಕ್ಕೆ ವಿಭೂತಿ ಹಚ್ಚೋದು, ಪತ್ರಿ ಏರ್ಸೋದು, ಇಂಥ ಆಟಗಳನ್ನೇ ಆಡ್ತಿರ್ತಾಳ. ಯಾರೇ ಕೈಲಾಗ್ದವ್ರು ಇದ್ರಂದ್ರ ಅವರಿಗೆ ಸಹಾಯ ಮಾಡೋದು, ಎಲ್ಲ ಹಿರಿಯರಿಗೆ ಸಹಾಯ ಹಸ್ತವನ್ನ ತನ್ನಿಂದ ಆದಷ್ಟು ಸಹಾಯ ಮಾಡೋದು, ನೀರ್ ತಂದು ಕೊಡೋದು, ಯಾರಿಗರೆ ತ್ರಾಸ ಅಂತಂದ್ರೆ ಏನಾಗ್ಯದ ಯಾಕಾಗ್ಯದ ಅಂತ ಕೇಳೋದು, ಅವರಿಗೆ ಸಮಾಧಾನದ ನುಡಿಗಳನ್ನ ಹೇಳೋದು. ತನ್ನ ವಯಸ್ಸಿಗೆ ಮೀರಿದ ಪ್ರತಿಭೆ ಆಕೆಗಿರ್ತದ. ಆಕೆ ಮನಸ್ಸು ಅಷ್ಟು ಎಲ್ಲರಿಗೂ ಕರಗುತ್ತಿರ್ತದ. ಅವ್ರ ತಾಯಿ ಲಿಂಗಮ್ಮ ತಿನ್ಲಿ ಅಂತ ಹೇಳಿ ಬಹಳಷ್ಟು ತುಪ್ಪ ಹಾಕಿ ಚಂದ ಉಂಡಿ ಕಟ್ಟಿ ಇಟ್ಟಿದ್ರಂತ. ಒಂದ್ಸಲ ಯಾರೋ ಬೇಡ್ಕೊಳ್ಳೋರು ಬಂದಾಗ ಅವ್ರ ಹಿಂದೆ ಒಂದೆರಡು ಮಕ್ಕಳಿದ್ದು ಅಂತ. ಆಕಿಗೆ ಆ ಮಕ್ಳಿಗೆ ನೋಡಿ ಏನೋ ಕೊಡ್ಬೇಕು ಅಂತ ಅನಿಸಿ ತನಗಂತ ಮಾಡಿಟ್ಟಿದ್ದು ಉಂಡಿ ಎಲ್ಲ ಮಕ್ಕಳಿಗೆ ಕೊಟ್ಟು ಬಿಡ್ತಿದ್ಲಂತ ಲಿಂಗಮ್ಮ. ಹಿಂಗ ತನ್ನ ದಾಸೋಹ ವೃತ್ತಿಯನ್ನ, ದಾಸೋಹ ಭಾವನೆಯನ್ನ ಆಕೆ ರಕ್ತದೊಳಗೆ ಮೈಗೂಡಿಕೊಂಡಿತ್ತು. ಹುಟ್ಟುತ್ತಲೇ ಆಕೆ ದಾಸೋಹಿಯಾಗೇ ಹುಟ್ಟಿದ್ಲು ಲಿಂಗಮ್ಮ. ನೊಂದವರಿಗೆ ಕಣ್ಣೀರನ್ನ ಒರೆಸೋ ಕೆಲಸ ಯಾವಾಗ್ಲೂ ಮಾಡ್ತಿದ್ಲಂತ. ಗೆಳತಾರಿಗೆ ಕರ್ಕೊಂಡು ಅವ್ರ ನೋವುಗಳಿಗೆ ಸ್ಪಂದಿಸೋದು. ಅವ್ರ ಓಣ್ಯಾಗ ಒಬ್ಬ ಅಜ್ಜಿ ಇದ್ಲಂತ, ಆಕಿಗ್ ಭಾಳ ಕಾಲ್ ಬ್ಯಾನ್ ಅದಾವ ಅಂತ ಹೇಳಿ ಯಾವತ್ತು ಈಕಿನೇ ಹೋಗಿ ಅವ್ರ ಮನ್ಯಾಗ ಕುಂತು ಆ ಅಜ್ಜಿಗೆ ನೀರ್ ತಂದಿಡೋದು, ಆಕೆ ಸಣ್ಣ ಪುಟ್ಟ ಕೆಲಸಗಳೊಳಗ ಸಹಾಯ ಮಾಡೋದು ಮಾಡ್ತಿರ್ತಾಳ. ಅವ್ರ ಅಪ್ಪನ ಜೊತೆ ದಿನಾಲೂ ಗುಡಿಗೆ ಹೋಗೋದು, ಅಲ್ಲಿ ಅವ್ರ ಅಪ್ಪ ಓದುವಂತ ವಚನಗಳನ್ನ ಕೇಳೋದು. ಒಂದಿನ ಲಿಂಗಮ್ಮ ಒಂದ್ 5 ವರ್ಷದಕ್ಕೆ ಇರ್ತಾಳಂತ. ಅವಾಗ ಅನಂತರಾಯರಿಗೆ ಮುಂದ್ ಕುಂತು, ಅಪ್ಪ ನಾನೂ ವಚನಗಳನ್ನ ಹೇಳ್ಬೇಕು, ನಾನೂ ವಚನಗಳನ್ನ ಓದ್ಬೇಕು ಅಂತಾಳ.
ಆಯ್ತು ಮಗಳೇ, ಇನ್ನ ಈಗ ನಿನಗೆ 5 ವರ್ಷ, 4-5 ವರ್ಷಕ್ಕೆ 5 ವರ್ಷ ನೀ ಏನು ಓದ್ತಿ ಅಂತ ಅನ್ಲಿಲ್ಲ ಅವರಪ್ಪ. ಸರಿ, ನನ್ನ ಮಗಳ ಆಸೆ ಪಟ್ಟಾಳ ಅಂತ ಹೇಳಿ ಒಂದು ಅದೇ ಊರಿನ ಕೆರೆ ದಂಡಿಗೆ ಹೋಗಿ ಒಂದು 5-6 ಚೀಲ ಉಸುಕನ್ನ ತರಿಸಿ ಅವ್ರ ಮನೆ ಹಿತ್ತಲ್ದಾಗ ಹಾಕ್ಸಿ ಮಗಳಿಗೆ ತೊಡಿ ಮೇಲೆ ಕೂಡಿಸ್ಕೊಂಡು ಅ ಆ ಇ ಈ ಎಲ್ಲವನ್ನ ಕಲ್ಸಿದ್ರು. ಭಾಳ ಜಲ್ದಿ ಕಲ್ಕೊಂಡ್ಬಿಟ್ಲಂತ ಲಿಂಗಮ್ಮ. ನನ್ನ ಮಗಳಿಗೆ ನಾನೇ ಕಲ್ಸಿದ್ರ ಆಗಲ್ಲ, ಈಕೆಗೆ ಒಬ್ಬ ಯೋಗ್ಯ ಗುರುಗಳು ಬೇಕು, ಶಾಲೆಗೆ ಕಳಿಸ್ಬೇಕು ಅಂತ ನಂತರ ಇವ್ರಿಗನ್ಸಿ ಅದೇ ಊರಿನ ದೇವಸ್ಥಾನದೊಳಗ ಒಬ್ಬ ವೀರಯ್ಯ ಅನ್ನುವಂಥ ಪುರುಷರು ಶರಣರು ಬಂದು ಮಕ್ಕಳಿಗೆ ಪಾಠ ಹೇಳ್ಕೊಡೋದು, ದೇವಸ್ಥಾನದ ಆವರಣ ಶುಚಿಗೊಳಿಸೋದು, ಅಲ್ಲೇ ಸೇವೆಯನ್ನ ಮಾಡೋದು, ಅಲ್ಲೇ ಬಂದಂತ ಒಂದು ಸ್ವಲ್ಪ ದಾಸೋಹದಿಂದ ಪಡೆದಂಥ ಅನ್ನವನ್ನ ಊಟ ಮಾಡಿ ಅಲ್ಲೇ ಬದುಕು ಸವಿಸ್ತಿದ್ರಂತ. ಅವ್ರ ಹತ್ರ ಲಿಂಗಮ್ಮನಿಗೆ ಒಯ್ದ್ಬಿಟ್ರು. ವೀರಯ್ಯನವರ ಅಚ್ಚುಮೆಚ್ಚಿನ ಶಿಷ್ಯ ಆಗ್ಬಿಡ್ತಾಳ ಲಿಂಗಮ್ಮ. ಸ್ವಲ್ಪ ದಿನದಾಗೆ ಎಲ್ಲ ಓದುವುದನ್ನ ಕಲಿತಾಳ. ವಚನಗಳ ತಾಳೆಗರಿ ಕಟ್ಟುಗಳನ್ನ ನೋಡಿದಾಗ ಲಿಂಗಮ್ಮಳಿಗೆ ಅತೀ ಸಂತೋಷ ಆಗ್ತದ. ವೀರಯ್ಯನವರು ಈಕೆಗೆ ಏನ್ ಬೇಕಾಗಿತ್ತು ಅದನ್ನೇ ಕೊಡ್ತಾರ. ವಚನಗಳನ್ನ ಓದುತ್ತಾಳ, ಹಾಡೋದನ್ನ ಕಲಿಸ್ತಾರ, ಹಾಡ್ತಾಳ, ಅವುಗಳನ್ನ ಅರ್ಥ ಮಾಡ್ಕೊಳ್ತಾಳ. ಶರಣರು ಎಷ್ಟು ಸೊಗಸಾಗಿ ಈ ಸಮಾಜದ ಓರೆ ಕೋರೆಗಳನ್ನ ತಿದ್ದುತ್ತಾರಲ್ಲ, ನಾನು ಅವರ ಸಂಘ ಮಾಡ್ಬೇಕು, ಅವರನ್ನ ನೋಡ್ಬೇಕು, ಶರಣರೊಟ್ಟಿಗೆ ಬೆರೀಬೇಕು ಅನ್ನೋ ಆಸೆ 6-7 ವರ್ಷದ ಲಿಂಗಮ್ಮನ ಮನಸ್ಸಿನಾಗ ಮೂಡ್ತದ. ಲಿಂಗಮ್ಮಳಿಗೆ ಬೇಕಾದಂತ ಎಲ್ಲ ತಾಳೆಗರಿಯ ಕಟ್ಟುಗಳನ್ನ ವೀರಯ್ಯನವರು ಕೊಡ್ತಿರ್ತಾರ. ವಚನಗಳನ್ನ, ಆಕೆಗೆ ತಿಳಿಲಾರ್ದ ವಚನಗಳನ್ನ ಓದಿ ತಿಳಿಸ್ತಿರ್ತಾರ. ಲಿಂಗಮ್ಮ ಹಿಂಗೆ ಬೆಳಿತಾಳ. ದಿನನಿತ್ಯ ಲಿಂಗ ಪೂಜೆಯನ್ನ ಮಾಡ್ಕೊಳ್ತಾಳ. ವೀರಯ್ಯನವರು ಆಕೆ ಲಿಂಗಮ್ಮಳಿಗೆ ಲಿಂಗ ದೀಕ್ಷೆಯನ್ನು ಕೊಡ್ತಾರ. ನಿತ್ಯ ಲಿಂಗ ಪೂಜೆ ಮಾಡ್ಕೊಳ್ಳೋದು, ಗುಡಿಗೆ ಹೋಗೋದು, ಅಲ್ಲಿ ಶಾಲೆಗೆ ಹೋಗೋದು, ಗುರುಗಳ ಹತ್ರ ಕೂಡೋದು, ವಚನಗಳನ್ನ ಓದೋದು, ಕಲಿಯೋದು, ಶರಣರ ಬಗ್ಗೆ ತಿಳಿಯೋದು. ಯಾರೇ ಕಲ್ಯಾಣಕ್ಕೆ ಹೊಂಟಾರ ಅಂತ ಗೊತ್ತಾಯ್ತು ಅಂದ್ರೆ ಲಿಂಗಮ್ಮ ಅವ್ರಿಗೆ ಭೇಟಿಯಾಗಿ ಅವ್ರ ದರ್ಶನ ತಗೊಂಡು, ನೀವು ಹೊಂಟಿರೇನು, ಬರಾಗ ನನಗೊಂದಿಷ್ಟು ವಚನಗಳು ತಗೊಂಬರ್ರಿ, ಅಲ್ಲಿ ಶರಣರು ಹೆಂಗಿದ್ದಾರ, ಏನ್ ಮಾಡ್ತಾರ ಎಲ್ಲ ಕೇಳೋದು ಹೇಳೋದು ಮಾಡ್ತಿರ್ತಾಳಂತ. ಇಂಥ ದಾಸೋಹಿ ಲಿಂಗಮ್ಮಳಿಗೆ ವೀರಯ್ಯನವರು ಒಂದಿನ ಪಾಠ ಮಾಡ್ತಾ ಮಾಡ್ತಾ ಒಂದು ನಮ್ಮ ಸಮೀಪ ಇರುವಂತ ಒಬ್ಬ ಶರಣರು ಶ್ರೀಶೈಲಕ್ಕೆ ಹೋಗಿ ತಪಸ್ ಮಾಡಿ ಅಲ್ಲಿ ಮಲ್ಲಿಕಾರ್ಜುನನ ದರ್ಶನ ಪಡ್ಕೊಂಡು ಇಲ್ಲೇ ಸಮೀಪದ ಸೊನ್ನಲಿಗಿ ಒಳಗದಾರ ಅಂತ ಹೇಳ್ತಾರಂತ ವೀರಯ್ಯನವರು. ಸೊನ್ನಲಿಗೆ ಅಂದ್ರೆ ಸೊಲ್ಲಾಪುರದಾಗ ಸಿದ್ದರಾಮೇಶ್ವರರು. ಅಲ್ಲಿ ಅವರು ರೇವಣ ಸಿದ್ದೇಶ್ವರರ ಕೃಪೆಯಿಂದ ಹುಟ್ಟಾರ ಅನ್ನೋದು ನಾವು ನಿನ್ನೆನೆ ತಿಳ್ಕೊಂಡಿದ್ವಿ. ಅಲ್ಲಿ ರೇವಣ ಸಿದ್ದೇಶ್ವರರು, ಮಲ್ಲಯ್ಯ ಇದ್ದಾರ, ಸಿದ್ದರಾಮೇಶ್ವರರದಾರ, ಅವರ ಶಿಷ್ಯರಾದಂಥ ಹಾವಿನಾಳ ಕಲ್ಲಯ್ಯ ಇದ್ದಾರ.
ಎಲ್ಲ ವಿಷಯವನ್ನ ವೀರಯ್ಯನವರು ದಾನಮ್ಮ ಲಿಂಗಮ್ಮಳಿಗೆ ಹೇಳ್ತಾರ. ಇದು ಕೇಳಿದ ಕೂಡಲೇ ಲಿಂಗಮ್ಮಗ ನಾ ಹೋಗ್ಬೇಕು, ನಾ ಸೊಲ್ಲಾಪುರ ಸೊನ್ನಲಿಗೆ ಹೋಗ್ಬೇಕು, ಸಿದ್ದರಾಮೇಶ್ವರರ ದರ್ಶನ ಪಡಿಬೇಕು, ಹಾವಿನಾಳ ಕಲ್ಲಯ್ಯನವ್ರಿಗೆ ನೋಡ್ಬೇಕು, ಅಲ್ಲಿ ಹೆಂಗಿದ್ದಾರ ಅವರು ಅನ್ನೋದು ನಾ ತಿಳ್ಕೊಬೇಕು, ನಾ ಅವ್ರಿಗೆ ಭೇಟಿ ಆಗ್ಬೇಕು ಅಂತ ಆಸೆ. ಅನಂತರಾಯರಿಗೆ ಹೇಳ್ತಾಳೆ, ಅಪ್ಪ ನಾವು ಹೋಗೋಣ ಅಂತ. ಸರಿ, ಮಗಳಿಗೆ ಯಾವತ್ತೂ ಇಲ್ಲ ಅಂದಿರ್ಲಿಲ್ಲ ತಂದೆ ತಾಯಿ, ನಡಿ ಹೋಗೋಣ ಅಂತ ಹೇಳಿ ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನೆಲ್ಲ ಮಾಡಿಕೊಂಡು ಗಾಡಿ ಕಟ್ಕೊಂಡು 3 ದಿನದ ದಾರಿಗೆ ಆಗುವಷ್ಟು ಪ್ರಸಾದ ಬುತ್ತಿ ಕಟ್ಕೊಂಡು ಲಿಂಗಮ್ಮಳ ದೊಡ್ಡಪ್ಪ ದೊಡ್ಡಮ್ಮ ಅವರಿಗೂ ಕರ್ಕೊಂಡು, ವೀರಯ್ಯನವರಿಗೂ ಕರ್ಕೊಂಡು, ತಾಯಿ ತಂದೆ ಸೇರ್ಕೊಂಡು 3 ದಿನಗಳ ಕಾಲ ಪ್ರಯಾಣ ಬೆಳೆಸಿ ಸೊನ್ನಲಿಗೆ ಹೋಗ್ತಾರೆ. 3 ದಿನ ದಾರಿಯುದ್ದಕ್ಕೂ ಲಿಂಗಮ್ಮ ವಚನಗಳನ್ನ ಹಾಡ್ತಿರ್ತಾರ, ವಚನಗಳನ್ನ ಹೇಳ್ತಿರ್ತಾರ, ಶರಣರನ್ನ ಸ್ಮರಿಸ್ತಿರ್ತಾರ. ಆ ಶರಣರು ಅಲ್ಲಿ ಬಂದಾರಂತ, ಈ ಶರಣರು ಇಲ್ಲಿ ಬಂದಾರಂತ, ಅವ್ರ ವಚನ ಇದು, ಇವ್ರ ವಚನ ಇದು. ಹಬ್ಬ 3 ದಿನದ ದಾರಿ ಅವ್ರಿಗೆ ನಡೆದಿದ್ದೇ ಗೊತ್ತಾಗುದಿಲ್ಲ. ಆಮೇಲೆ ಹೋಗಿ ಸೊನ್ನಲಿಗೆಯ ಸಿದ್ದರಾಮೇಶ್ವರರ ದರ್ಶನ ಮಾಡ್ತಾರ. ಸಿದ್ದರಾಮೇಶ್ವರರು ಅತ್ಯಂತ ಯೋಗ ಸಾಧಕರು ಅವರು. ಅವರಿಗೆ ಲಿಂಗಮ್ಮಳ ಬಗ್ಗೆ ಮೊದಲೇ ಎಲ್ಲ ಗೊತ್ತಿರ್ತದೆ. ಆದ್ರೂ ಹಾವಿನಾಳ ಕಲ್ಲಯ್ಯನವರು ಇವರು ಲಿಂಗಮ್ಮ ವೀರಯ್ಯನವರು ನಿಮ್ಮ ಬಗ್ಗೆ ಹೇಳಿದ್ರಂತ, ಅದಕ್ಕೆ ನಿಮಗೆ ಭೇಟಿ ಆಗ್ಲಿಕ್ಕೆ ಬಂದಾರ ಅಂತ ಹೋಗಿ ಸಿದ್ದರಾಮೇಶ್ವರರ ದರ್ಶನ ಮಾಡಿದ ಲಿಂಗಮ್ಮ ಸುಮ್ಮನೆ ನಿಂತಿರ್ತಾರಂತ. ಸಿದ್ದರಾಮೇಶ್ವರರು ರೇವಣ ಸಿದ್ದೇಶ್ವರರ ದರ್ಶನ ಆಯ್ತನು, ಮಲ್ಲಯ್ಯನ ದರ್ಶನ ಆಯ್ತನು ಅಂತ ಕೇಳ್ತಾರೆ. ಲಿಂಗಮ್ಮ ಹೇಳ್ತಾಳಂತ, ಜೀವಂತ ದೇವರು ನೀವಿಲ್ಲಿ ಮುಂದೆ ಕುಂತೀರಿ ಶರಣ್ರೆ, ನಿಮ್ಮ ದರ್ಶನ ಮಾಡಿ ಆಮೇಲೆ ಅವ್ರ ದರ್ಶನಕ್ಕೆ ಹೋಗ್ತೀನಿ ಅಂತಾಳತ್ತೆ 8 ವರ್ಷದ ಬಾಲೆ. ಅವಾಗ ಸಿದ್ದರಾಮಯ್ಯನವರಿಗೆ ಆಕೆಯ ಅಂಥ ಶಕ್ತಿ ಮೊದಲೇ ಗೊತ್ತಿರ್ತದ, ಈಗ ಮತ್ತಷ್ಟು ಖಚಿತ ಆಗ್ತದ. ತಾಯಿ ಲಿಂಗಮ್ಮಳಿಗೆ ಹರಸಿ ಮನ್ಸ್ನಾಗೆ, ನೀನು ಈ ಜಗತ್ತಿಗೆ ಜಗತ್ತಿನ ಕಣ್ಣೊರೆಸುವ ತಾಯಿ ಆಗವ, ನೀ ಬೇಡದವರಿಗೆ ಬೇಡಿದ್ದನ್ನೆಲ್ಲ ನೀಡುವಂಥ ಶಕ್ತಿ ಆಗ್ತೀಯವ, ನೀನು ದಾಸೋಹ ನಿಧಿ ಆಗ್ತೀಯವ ಅಂತ ಹೇಳಿ ಸಿದ್ದರಾಮೇಶ್ವರರು ಹರಸ್ತಾರಂತೆ. ಲಿಂಗಮ್ಮ ಅಲ್ಲೇ ಒಂದು 4-5 ದಿನಗಳ ಕಾಲ ಉಳ್ಕೊಳ್ತಾರ. ತಮ್ಮ ಪರಿವಾರದ ಜೊತೆ ಎಲ್ಲ ಆ ಸುತ್ತಮುತ್ತಲು ಸೊನ್ನಲಿಗಿ ಮಠದ ವಾತಾವರಣ ನೋಡ್ತಾರ. ದೊಡ್ಡ ಕೆರೆ, ಕೆರೆ ಸುತ್ತಮುತ್ತೆಲ್ಲ ಇವರು ಉಗ್ರಾಣಗಳು, ಅಲ್ಲಿ ಅನೇಕ ಬಡವರು, ಅಸಂಖ್ಯ ರೋಗದಿಂದ ಬಳಲ್ತಕ್ಕಂಥವ್ರು, ಅವರಿಗೆಲ್ಲ ಸಿದ್ದರಾಮೇಶ್ವರರು ಸೇವೆ ಮಾಡ್ತಿರ್ತಾರ. ನಿರ್ಗತಿಕರಿಗೆ ಊಟ ಹಾಕ್ತಿರ್ತಾರ, ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಅಕ್ಷರ ಅಭ್ಯಾಸ ಕಲಿಸ್ತಿರ್ತಾರ. ಎಲ್ಲವನ್ನು ಉಚಿತವಾಗಿ ಅವರಿಂದ ಏನನ್ನೂ ನಿರೀಕ್ಷೆ ಮಾಡದೆ ಸಿದ್ದರಾಮೇಶ್ವರರು ಎಷ್ಟು ಭಕ್ತಿ ಭಾವದಿಂದ ಸಮರ್ಪಣಾ ಭಾವದಿಂದ ಎಲ್ಲರೂ ದಾಸೋಹ ಮಾಡ್ತಾರಲ್ಲ ಅಂತ ಹೇಳಿ ನೋಡ್ತಾ ನೋಡ್ತಾ ಲಿಂಗಮ್ಮಳಿಗೆ ಗಾಬರಿ ಆಗ್ತಿರ್ತದ. ಅವರ ಈ ಶಕ್ತಿಗೆ ಬೆರಗಾಗ್ತಿರ್ತಾಳೆ. ನಾನೂ ಹಿಂಗಾಗ್ಬೇಕು, ನಾನೂ ನೊಂದವರ ಸೇವೆ ಮಾಡಬೇಕು, ನಾನೂ ಕೈಲಾಗದವರಿಗೆ ಆಸರೆ ಆಗ್ಬೇಕು, ನಾನು ಬಡವರಿಗೆ ಉಳ್ಳವರಿಂದ ಪಡೆದು ಇಲ್ಲದವರಿಗೆ ಕೊಡಬೇಕು, ನಾನು ದಾಸೋಹ ಮಾಡಬೇಕು, ನಾನು ಅಕ್ಷರಗಳನ್ನು ಕಲಿಸ್ಬೇಕು, ನಾನು ನಿರ್ಗತಿಕರಿಗೆ ಒಂದು ಆಶಾಕಿರಣ ಆಗಬೇಕು ಅನ್ನೋ ಆಸೆ ಲಿಂಗಮ್ಮಳಿಗೆ ಮೂಡ್ತದೆ. ಆಯ್ತಿನ್ ಹೋಗೋಣ ಅಂತ ಹೇಳಿ ಅವರಪ್ಪ ಅಮ್ಮ ದೊಡ್ಡಪ್ಪ ದೊಡ್ಡಮ್ಮ ಎಲ್ಲ ಪರಾಳ್ ತೊಗೊಂಡು ಬರಬೇಕು, ಊರಿಗೆ ಹೋಗೋಣ ಅಂತ ಹೊಂಟಿರ್ತಾರ. ಅವಾಗ ಲಿಂಗಮ್ಮ ಸಿದ್ದರಾಮೇಶ್ವರ ಹತ್ರ ಬರ್ತಾಳೆ. ನನಗೂ ನಿಮ್ಮಂತೆ ಆಗ್ಬೇಕು ಶರಣ್ರೆ, ನಾನು ಬಡವರ ಕಣ್ಣೀರನ್ನು ಒರೆಸ್ಬೇಕು, ನೀವೆಷ್ಟು ಸೊಗಸಾಗಿ ಎಲ್ಲರದು ಸೇವೆ ಮಾಡ್ತೀರಲ್ಲ, ನಿಮ್ಮೊಳಗ ಆ ಭಾವ ಹೆಂಗ್ ಬರ್ತದ, ನನಗೂ ಅಂತ ಶಕ್ತಿ ಬೇಕು ಅಂತ ಕೇಳ್ತ. ಆಗ ಸಿದ್ದರಾಮೇಶ್ವರರು, ಆಯ್ತು ತಾಯಿ, ನಾಳೆ ಮುಂಜಾನೆ ಶುಚಿರ್ಭೂತಳಾಗಿ ಬಾ, ನಾನು ನಿನಗೊಂದು ಶಿವಯೋಗ ಕಲಿಸ್ಕೊಡ್ತೀನಿ. ಸರಿ ಅಂತ ಹೇಳಿ ಹಾವಿನಾಳ್ ಕಲ್ಲಯ್ಯನವ್ರ ಜೊತೆ ಹೋಗಿ ಮರುದಿವ್ಸ ಮುಂಜಾನೆ ಎದ್ದು ಬರ್ತಾಳ ಲಿಂಗಮ್ಮ ಸಿದ್ದರಾಮೇಶ್ವರರ ಹತ್ರ. ಸಿದ್ದರಾಮೇಶ್ವರರು ಲಿಂಗಮ್ಮಳಿಗೆ ಶಿವಯೋಗ ಸಾಧನೆಯನ್ನ ಕಲಿಸ್ತಾರ, ದೃಷ್ಟಿಯೋಗವನ್ನ ಕಲಿಸ್ತಾರ. ದೃಷ್ಟಿಯೋಗ ಬಹಳಷ್ಟು ಜನ ಕಲಿತ ಮೇಲೆ ಅದನ್ನ ದುರುಪಯೋಗಕ್ಕೆ ಬಳಸ್ಕೊಳ್ತಾರ, ಮಾಟ ಮಂತ್ರ ವಾಮಾಚಾರಕ್ಕೆ ಬಳಸ್ಕೊಳ್ತಾರ. ನೀ ಅಂಥದಕ್ಕೆ ಬಳಸ್ಕೊಳಲ್ಲ, ನನಗೆ ಗೊತ್ತದ, ಅದಕ್ಕೆ ನಾ ಈ ವಿದ್ಯೆನ ನಿನಗೆ ಕಲಿಸ್ಲಿಕತ್ತೀನಿ. ನಿನ್ನ ಮೂರು ಹೊತ್ತು ನೀ ಲಿಂಗ ಪೂಜೆ ಮಾಡ್ಕೋತಾಯಿ, ನಿನ್ನ ಬಳಿ ಬಂದವರಿಗೆ ಅವ್ರ ನೋವುಗಳನ್ನ ಕೇಳು, ನಿನ್ನಿಂದ ಆದಂಥ ಪರಿಹಾರವನ್ನ ನೀಡು ಅಂತ ಹೇಳ್ತಾರ ಸಿದ್ದರಾಮೇಶ್ವರರು. ಅವರಿಂದ ದೃಷ್ಟಿಯೋಗವನ್ನ ಕಲ್ತಂತ ಲಿಂಗಮ್ಮ ಧನ್ಯತಾ ಭಾವದಿಂದ ನಾನಿನ್ ಹೋಗಿ ಬರ್ತೀನಿ ಅಂತ ಹೇಳಿ ಪರಾಳೆಲ್ಲ ಕಟ್ಕೊಂಡು ಮತ್ತೆ 3 ದಿನ ಬರ್ಬೇಕಲ್ಲ ಉಮ್ರಾಣಿಗೆ ಬರ್ತಾರ. ಬಂದ ನಂತರ ಲಿಂಗಮ್ಮ ಒಂದ್ ಸ್ವಲ್ಪ ಆಕೆಯಲ್ಲಿ ಬದಲಾವಣೆಗಳಾಗಿರ್ತಾವ. ಅಂಥ ಶರಣರನ್ನ ನೋಡಿ ಬಂದಿರ್ತಾಳ, ಅವರ ಕಾಯಕವನ್ನ ನೋಡಿರ್ತಾಳ, ಅವರ ನಿಷ್ಠೆ, ಅವರ ಭಕ್ತಿಭಾವ, ಅವರ ಸೇವೆ ಎಲ್ಲವೂ ಲಿಂಗಮ್ಮಳಿಗೆ ಕಾಡ್ತಿರ್ತದ. ನಾನೂ ಹಂಗಾಗ್ಬೇಕು, ನನ್ನೊಳಗೂ ಅಂಥ ಶಕ್ತಿ ಬರಬೇಕು ಅಂತ ಹೇಳಿ ದಿನಾಲೂ 2 ಹೊತ್ತು ಮಾಡ್ಕೊಳ್ತಿದ್ಲು ಲಿಂಗ ಪೂಜೆ ಮೊದ್ಲ, ಈಗ 3 ಹೊತ್ತು ಲಿಂಗ ಪೂಜೆ ಮಾಡ್ಕೊಳ್ತಾಳ. ಯಾರೇ ನೋವು ಅಂತಂದ್ರೆ ಹೋಗಿ ಯಾಕ ಏನು ಅಂತ ಕೇಳ್ತಾಳ, ತನ್ನಿಂದ ಆದಂಥ ಸಹಾಯವನ್ನ ಮಾಡ್ತಾಳ, ಅವರಿಗೆ ಒಂದೆರಡು ಒಳ್ಳೆ ಮಾತುಗಳನ್ನ ಹೇಳ್ತಾಳ, ಅವ್ರ ನೋವುಗಳನ್ನ ಆಲಿಸ್ತಾಳ, ಇಲ್ಲ ಚಲೋ ಆಗ್ತದ ಅಂತ ಹೇಳ್ತಾಳ, ಅವರಿಗಾಗಿ ಈಕೆ ಪ್ರಾರ್ಥನೆ ಮಾಡ್ತಾಳ. ಇಂಥ ಸಮಯದೊಳಗ 10, 11, 12 ವಯಸ್ಸಾಗ್ತಾವ. ತಾಯಿ ತಂದೆಗೆ ಚಿಂತೆ ಆಗ್ತದ, ಮಗಳಿಗೆ ಇನ್ನು ಮದ್ವೆ ಮಾಡ್ಬೇಕು, ಆದ್ರ ಮಗಳಿಗೆ ಬಿಟ್ಟಿರಾಕ ಆಗುದಿಲ್ಲ, ಮನಿ ಅಳಿಯನನ್ನೇ ತರಬೇಕು ಅಂತ ಯೋಚಿಸ್ತಿರ್ತಾರ. ಲಿಂಗಮ್ಮಳ ವಾರ್ಗಿ ಗೆಳತ್ಯಾರ್ದೆಲ್ಲ ಮದುವೆ ಆಗಿರ್ತದ. ಈಕೆ ಭಾಳ ಚಂದ ಇರ್ತಾಳ, ಸ್ಫುರದ್ರೂಪಿ. ಆಕೆನ ನೋಡಿದ್ರೇ ಎಲ್ಲರಿಗೂ ಕೈ ಮುಗಿಬೇಕು ಅಂತ ಅನಿಸ್ತಿರ್ತದೆ. ಯಾವಾಗ್ಲೂ ಹಣಿ ಮ್ಯಾಲ ಮೂರ ಪಟ್ಟು ಈ ಬತ್ತಿ, ಕುಂಕುಮ, ಚಂದ ಗುಂಗರ ಕೂದ್ಲ, ಕೃಷ್ಣ ಸುಂದರಿ ನೋಡಿದ್ರೇ ದೇವತೆಯನ್ನ ನೋಡ್ದಂಗ ಆಗ್ತಿರ್ತದ. ಲಿಂಗಮ್ಮಳನ್ನ ಕಣ್ತುಂಬಿಕೊಳ್ಳಿಕ್ಕೆ ಸಾಕಷ್ಟು ಜನ ಆಕೆಯನ್ನ ಮಾತಾಡಿಸ್ತಿರ್ತಾರೆ.
ಅಂತ ಸಮಯದೊಳಗ ಲಿಂಗಮ್ಮಳ ಇಬ್ರು ಗೆಳತಿಯರು ಗಂಡನನ್ನ ಕಳ್ಕೊಳ್ತಾರೆ, ಅವರು ವಿಧವೆಯರಾಗ್ತಾರ. ಆಗ ಲಿಂಗಮ್ಮಳಿಗೆ ತ್ರಾಸ ಆಗ್ತದೆ, ಇವ್ರ ಬದುಕಿಗೆ ನಾ ದಾರಿ ತೋರಿಸ್ಬೇಕು, ಒಂದ್ ಕೆಲಸ ಮಾಡುನು, ನಮ್ಮ ಊರೊಳಗ ಉಮರಾಣಿಯಾಗ ವೀರಮಲ್ಲಯ್ಯನ ಗುಡಿ ಅದ, ಆ ಗುಡಿಯಾಗ ಸಾಕಷ್ಟು ಮಂದಿ ಬಡವರು ನಿರ್ಗತಿಕರು ಬರ್ತಾರ, ನಾವು ಉಳ್ಳವರಿಂದ ದಾನವನ್ನು ಪಡೆದು ನೀವಿಬ್ರು ಸೇರಿ ಅವರಿಗೆ ಅಡಿಗೆ ಮಾಡಿ ಹಾಕಾಕತ್ರಿ, ಅಲ್ಲಿ ನಾವು ನಿತ್ಯ ದಾಸೋಹ ಮಾಡೋಣ ಅಂತ 12 ವರ್ಷದ ಲಿಂಗಮ್ಮನ ತಲೆಯಾಗ ಬರ್ತದೆ. ಸರಿ ಅಂತ ಹೇಳಿ ಆಕೆ ಗೆಳತಿಯರು ಅದಕ್ಕೆ ಒಪ್ಪಿಗೆ ಸೂಚಿಸ್ತಾರ. ವೀರಯ್ಯನವರ ಮಾರ್ಗದರ್ಶನದೊಳಗ ಉಳ್ಳವರಿಂದ ಪಡೆದು ಇಲ್ಲದವರಿಗೆ ದಾಸೋಹವನ್ನ ಆರಂಭ ಮಾಡ್ತಾಳ ಲಿಂಗಮ್ಮ. ಯಾರೋ ಒಂದು ಮಗುವಿಗೆ ಜ್ವರ ಅಂತಂದ್ರ ಲಿಂಗಮ್ಮಳ ಹತ್ರ ಹೋಗ್ತಿರ್ತಾರ, ಯಾರಿಗೋ ಏನೋ ತ್ರಾಸ ಅಂದ್ರ ಲಿಂಗಮ್ಮನ ಹತ್ರ ಹೋಗ್ತಿರ್ತಾರ. ತಮ್ಮ ಬದುಕಿನ ಎಲ್ಲ ಬವಣೆಗಳನ್ನ ತೆಗೆದುಕೊಂಡು ಹೋಗಿ ಲಿಂಗಮ್ಮಳ ಪಾದಕ್ಕೆ ಇಡ್ತಿರ್ತಾರ. ಅವುಗಳನ್ನೆಲ್ಲ ಲಿಂಗಮ್ಮ ಸರಳವಾಗಿ ಬಗೆಹರಿಸ್ತಿರ್ತಾಳ ಕೂಡ. ಅಷ್ಟು ಅಂಥ ಶಕ್ತಿ ಲಿಂಗಮ್ಮಳಿಗೆ ಒದಗಿ ಬಿಟ್ಟಿರ್ತದ. ಅದನ್ನ ಆಕೆ ಸಿದ್ಧಿಸಿಕೊಂಡಿರ್ತಾಳ ತಾಯಿ ಲಿಂಗಮ್ಮ. ಇನ್ನೇನು ಅಪ್ಪ ಅಮ್ಮ ಆಕೆಗೆ ಮದ್ವೆ ಮಾಡ್ಬೇಕು ಅಂತ ಆಸೆ ಪಡ್ತಿರ್ತಾರ. ಅದ್ರ ಲಿಂಗಮ್ಮಳಿಗೆ ನಾ ಕಲ್ಯಾಣಕ್ಕೆ ಹೋಗ್ಬೇಕು, ಶರಣರಿಗೆ ನೋಡ್ಬೇಕು. ವೀರಯ್ಯನವ್ರು ಹೇಳ್ತಿರ್ತಾರಲ್ಲ ಶರಣರ ಬಗ್ಗೆ, ಅದನ್ನ ಕೇಳಿ ಕೇಳಿ ನಾನು ಕಲ್ಯಾಣಕ್ಕೆ ಹೋಗ್ಬೇಕು, ಕಲ್ಯಾಣಕ್ಕೆ ಹೋಗ್ಬೇಕು. ಆದ್ರೆ ಕಲ್ಯಾಣಕ್ಕೆ ಹೋಗೋದು ಅಷ್ಟು ಸುಲಭ ಅಲ್ಲ. ಅದು ಹದಿಹರೆಯದ ಹುಡುಗಿಗೆ ಕಲ್ಯಾಣಕ್ಕೆ ಕಳಿಸೋದು ತಾಯಿ ತಂದೆಗೂ ಕಷ್ಟದ ಕೆಲಸ. ಹಿಂಗೆ ತನ್ನನ್ನ ತಾನು ಸಮಾಜ ಸೇವೆಯೊಳಗ ತೊಡಗಿಸಿಕೊಂಡಂತ ಲಿಂಗಮ್ಮ ಬೆಳಿತಿರ್ತಾಳ ಬೆಳಿತಿರ್ತಾಳ, ಪ್ರೌಢಾವಸ್ಥೆಗೆ ಬರ್ತಾಳ, ಇನ್ನ ಕಲ್ಯಾಣಕ್ಕೆ ಹೋಗ್ತಾಳ. ಅಲ್ಲಿ ಏನೇನಾಗ್ತದ ಅನ್ನೋದು ಮುಂದಿನ ಭಾಗದೊಳಗೆ ತಿಳ್ಕೊಳ್ಳೋಣ ಅಂತ. ಶರಣು ಶರಣಾರ್ಥಿ.